ನೋಡಿ ನಮ್ಮನೆದು ದಾಸವಾಳ ಗಿಡ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಇದು ಹೂಗೆ ಎಷ್ಟು ದೊಡ್ಡದಾಗತ್ತೆ ಗೊತ್ತಾ? ಇದು ಒಂಥರ ಎಲ್ಲೋನೂ ಅಲ್ಲ, ಸ್ವಲ್ಪ ಡಾರ್ಕ್ ಯೆಲ್ಲೋ ಕಲರ್. ದಾಸವಾಳ ಎಷ್ಟು ಚೆನ್ನಾಗಿದೆ.
Hi friends, welcome to Kundapra Henmakla lifestyle. Friends, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯ ಗಾರ್ಡನ್ ಟೂರನ್ನು ಮಾಡ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿರುವ ವೆರೈಟಿ ವೆರೈಟಿ ಹೂ ಹಾಗೆ ಹಣ್ಣು ಅದನ್ನೆಲ್ಲ ತೋರಿಸೋಣ ಅಂತ ಈ ವಿಡಿಯೋನ ಮಾಡಿದ್ದೇನೆ. ನಮ್ಮ ಗಾರ್ಡನ್ನಲ್ಲಿ ಯಾವೆಲ್ಲ ಗಿಡ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ನೋಡಿ ನೆಲ್ಗುಲಾಬಿ ಎಷ್ಟು ಚೆನ್ನಾಗಿದೆ ನೋಡಿ. ಕಲರ್ ಸಹ ಹಾಗೇನೆ ತುಂಬ ಚೆನ್ನಾಗಿದೆ ಕಲರ್. ಪೀಚ್ ಕಲರ್, ಪೀಚ್ ಅಂತೀರ ಪಿಂಕ್ ಅಂತೀರ ನೋಡಿ, ಚೆನ್ನಾಗಿದೆ ಕಲರ್. ಸಣ್ಣ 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 ಎಸ್ಲಲ್ಲಿ ನೋಡಿ ಚೆನ್ನಾಗಿದೆ. ಇದು ನಮ್ಮದು ಹ್ಯಾಂಗಿಂಗ್ ಪಾಟಲ್ಲಿ ಎದುರು ನಾವು ಮನೆ ಎದುರು ಇಟ್ಟಿದ್ದೇವೆ ಒಂದು ಗಿಡ, ಸೊದೆ ಗಿಡ ಸ್ವಲ್ಪ ಇದಕ್ಕೆ ಹಾಕಿದ್ದೀನಿ. ಈಗ ಸ್ವಲ್ಪ ಹ್ಯಾಂಗಿಂಗ್ ಪಾಟಿಗೆ ಹಾಕಿಟ್ಟಿದ್ದೀವಿ, ಹಾಕಲಿಕ್ಕೆ ಅಲ್ಲಿ ಎದುರಿಗೆ ಚೆನ್ನಾಗಿ ಆಗಬೇಕಷ್ಟೇ. ನೋಡಿ ಇಲ್ಲಿ ನೋಡಿ ನೆಲ್ಗುಲಾಬಿ ವೈಟ್ ಕಲರ್ ಚೆನ್ನಾಗಿದೆ. ಅದರೆಲ್ಲ ಮೊಗ್ಗು ನೋಡಿ, ಎಲ್ಲದರಲ್ಲೂ ಮೊಗ್ಗಾಗ್ತಾ ಇದೆ ನೋಡಿ, ಎಲ್ಲ ಚಿಗುರ್ತಾ ಇದೆ ಚೆನ್ನಾಗಿ. ನೋಡಿ ಕಲರ್ ನೋಡಿ ಸಖತ್ತಿದೆ, ತುಂಬ ಆಗಿದೆ ಇದರಲ್ಲಿ. ಓ ದಾಸವಾಳ ಗಿಡ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಇದು ಹೂಗೆ ಎಷ್ಟು ದೊಡ್ಡದಾಗತ್ತೆ ಗೊತ್ತಾ? ಬೆಳಗ್ಗೆ ವಿಡಿಯೋ ಮಾಡಬೇಕು, ಬೆಳಗ್ಗೆ ಇನ್ನೊಂದು ಸಲ ಹೂ ಅರಳಿದಾಗ ವಿಡಿಯೋ ಮಾಡಿ ತೋರಿಸ್ತೀನಿ. ಇದು ಅಣ್ಣ ನರ್ಸರಿಯಿಂದ ತೊಗೊಂಡು ಬಂದಿದ್ದು, ಎಷ್ಟು ಎಪ್ಪತ್ತು ರೂಪಾಯಿ ಕೊಟ್ಟು ತಂದಿದ್ದು ಅನಿಸುತ್ತೆ ಗಿಡಕ್ಕೆ. ಇದು ಇಷ್ಟೊತ್ತಿನೊಳಗೆ ಒಂದು ಮೂವತ್ತು ನಲ್ವತ್ತು ಹೂ ಬಿಟ್ಟಿದೆ ಅನಿಸುತ್ತೆ ಇದು. ನೋಡಿ ಒಂದೇ ಸಲಕ್ಕೆ ಎಷ್ಟೆಷ್ಟು ಹೂ ಮಿಟ್ಟಿ ಬಿಟ್ಟಿದೆ ನೋಡಿ. ಮೊಗ್ಗು ಎಷ್ಟು ಚೆನ್ನಾಗಾಗಿದೆ, ತುಂಬ ಆಗಿದೆ ಮಾತ್ರ. ಇದು ಎಪ್ಪತ್ತು ರೂಪಾಯಿ ಕೊಟ್ಟು ವೇಸ್ಟ್ ಇಲ್ಲ. ನಿಮಗೆ ನರ್ಸರಿಯಿಂದ ಗಿಡ ಎಲ್ಲ ತರಬೇಕು ಅನ್ನೋರು ಕೆಲವು ಈ ಸೇವಂತಿಗೆಲ್ಲ ತಂದರೆ ಹುಟ್ಟಲ್ಲ, ಅಂದರೆ ನಾವು ತಂದಿದ್ದು ಅದು ಮೊಗ್ಗಿರೋದೆಲ್ಲ ಅರಳುವರೆಗೆ ಮಾತ್ರ ಇರುತ್ತೆ. ಬಟ್ ಈ ದಾಸವಾಳ ಇದು ತಂದರೆ ಮಾತ್ರ ಅದು ಹಾಳಾಗಲ್ಲ, ಗಿಡ ಬದುಕ್ತತೆ. ನಾವು ನಮ್ಮ ಮನೇಲಿ ಇನ್ನೂ ಒಂದು ಇದು ಆಚೆಗಿದೆ, ನಾನು ತೋರಿಸ್ತೇನೆ. ಇದು ನೋಡಿ ಇಷ್ಟು ಮೊಗ್ಗು ಬಿಟ್ಟಿದೆ ಅಂದರೆ ನೋಡಿ, ಇಷ್ಟೊಂದು ಮೊಗ್ಗು ಬಿಟ್ಟಿದೆ ಅಲ್ಲ. ಸೊ ಈಚೆ ಇನ್ನೊಂದಿದೆ ತೋರಿಸ್ತೇನೆ. ಇದು ಸಖತ್ತಿದೆ ಕಲರ್, ಇದರಲ್ಲಿ ಎಷ್ಟು ಮೊಗ್ಗಾಗಿದೆ ನೋಡಿ. ಇದು ಒಂಥರ ಎಲ್ಲೋನೂ ಅಲ್ಲ, ಸ್ವಲ್ಪ ಡಾರ್ಕ್ ಯೆಲ್ಲೋ ಕಲರ್ ಇದು. ಮಿಡಲಲ್ಲಿ ಮೆರೂನ್ ಕಲರ್ ಇದೆ. ಇದು ಸಹ ಹಾಗೇನೆ. ಇದರ ಹೂ ನಾನು ತೋರಿಸ್ತೇನೆ ನಿಮಗೆ ಅರಳಿದಾಗ. ಇದೆಲ್ಲ ಮೊಗ್ಗಷ್ಟೇ, ಇನ್ನು ಎಷ್ಟು ಮೊಗ್ಗು ಬಿಟ್ಟಿದೆ ಅಂತ ನೋಡ್ಬೋದು ನೀವು, ಲೆಕ್ಕ ಹಾಕ್ಬೋದು ನೋಡಿ. ಫುಲ್ ಗಿಡದಲ್ಲಿ ಮೊಗ್ಗಾಗಿದೆ. ಇದೊಂದು ಕಣಗಿಲೆ ಹುಟ್ಕೊಂಡಿದೆ ಅದರಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಮೊಗ್ಗು ಬಿಟ್ಟಿದೆ, ಇಷ್ಟೊಂದಾಗಿದೆ. ಅದಕ್ಕೆ ದಾಸವಾಳ ತಂದರೆ ನೀವು ಬದುಕ್ತದೆ ಅದು, ಮತ್ತು ಚೆನ್ನಾಗಿ ಹೂವಾಗುತ್ತೆ. ಇದು ಈ ದಾಸವಾಳನೂ ಇದೆ, ಇದು ಮನೆ ಹತ್ರ ಎಲ್ಲ ಆಗುತ್ತೆ. ಇದು ಚೆನ್ನಾಗಿ ಕಾಣುತ್ತೆ, ಇದು ರೋಸ್ ಥರಾನೇ ಆಗುತ್ತೆ ನೋಡಿ. ಈ ದಾಸವಾಳ ಸೇಮ್ ರೋಸ್ ಥರನೇ ಆಗುತ್ತೆ. ಆಚೆಗೆ ಇನ್ನೂ ಒಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ.
ನೋಡಿ ದಾಸವಾಳ ಎಷ್ಟು ಚೆನ್ನಾಗಿದೆ, ಇದು ಕಲರೇ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ತೋರುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ಬೇಗ ಬಾಡೋದು ಇಲ್ಲ. ಮತ್ತು ಈ ಹೂವು ನೋಡಿ ಸಣ್ಣ ಮೊಗ್ಗು ಈಚೆಗಿದೆ ನೋಡಿ, ಇದೊಂದು ಹಾಳಾಗೋಗಿದೆ ಅಲೋವೆರಾ. ಎಷ್ಟು ಚೆನ್ನಾಗಿ ಸಣ್ಣದು ನಟ್ಟಿದೈತೆ, ನಾವು ಒಂದೇ ಒಂದು ಸಣ್ಣ ನಟ್ಟಿದೆ, ಅದು ತನ್ನಷ್ಟಕ್ಕೆ ಹುಟ್ಕೊಳ್ಳುತ್ತೆ. ಈ ಸೈಡಲ್ಲಿ ನೋಡಿ, ಆಚೆ ಸೈಡ್ ಸಣ್ಣಗೊಂದು ಹುಟ್ಟಿದೆ ನೋಡಿ. ಇದೇ ಒಂದು ಪಾಟಲ್ಲಿ ಸಣ್ಣದು ಹಾಕಿದ್ದೆ, ಈಗ ಪಾಟೇ ನೋಡಿ ತಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಅಷ್ಟಾಗಿದೆ ದೊಡ್ಡದು. ಚೆನ್ನಾಗಾಗಿದೆ. ಅದು ಅದರಲ್ಲೇ ಕೆಳಗೆ ಇನ್ನೊಂದು ಹುಟ್ಕೊಳ್ತದೆ. ಇದು ನಾವು ಇದು ಒಂದೇ ನಾವು ನಟ್ಟಿದ್ದು, ಇದೀಗ ಈಚೆಗೆ ಇನ್ನೊಂದು ಹುಟ್ಕೊಂಡಿದ್ದು. ಹಾಗೆ ಈಚೆ ಸೈಡ್ ನೋಡಿ ಸಣ್ಣದು ಮತ್ತೆ ಇನ್ನೊಂದು ಹುಟ್ಟಿದೆ. ಚೆನ್ನಾಗಾಗುತ್ತೆ ಅಲೋವೆರಾ ನೋಡಿ ನೆಟ್ಟರೆ. ನೋಡಿ ಇದು ಬೆಟ್ಟ ತಾವರೆ ಹೂವು ಅಂತ ಹೇಳಿ ಎಷ್ಟು ದೊಡ್ಡದಾಗತ್ತೆ ಗೊತ್ತಾ ಹೂವು. ಬೆಟ್ಟ ತಾವರೆ ಎಷ್ಟು ದೊಡ್ಡದಾಗುತ್ತೆ. ಬೆಳಿಗ್ಗೆ ಯಾವ ಕಲರ್ ಅಂದರೆ ವೈಟ್ ಕಲರ್ ಆಗಿರುತ್ತೆ ಬೆಳಿಗ್ಗೆ. ಅದೇ ಮಧ್ಯಾಹ್ನ ಹಾಕ್ತಾ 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 ಪಿಂಕ್ ಕಲರಿಗೆ ಟರ್ನ್ ಆಗುತ್ತೆ. ಇದು ಹಾಗೆ ಇನ್ನೊಂದ್ಸಲ ಹೂವು ಆದಾಗ ತೋರಿಸ್ತೇನೆ. ಇದೀಗ ಸಂಜೆ ಹೊತ್ತು ನಾವು ವೀಡಿಯೋ ಮಾಡ್ತಾಯಿದ್ದೀನಿ, ಹಾಗಾಗಿ ಇದು ಮೊಗ್ಗು ಮಾತ್ರ ಇದೆ, ಅರಳಿಲ್ಲ. ಅಡಿಕೆ ಮರಕ್ಕೆ ಕಾಳು ಮೆಣಸಿನ ಬಳ್ಳಿ ಹಾಕಿದೆ. ಒಂದೇ ಒಂದೇ ಅಡಿಕೆ ಮರ, ಒಂದು ಮರ ಅಡಿಕೆ ಮರಕ್ಕೆ ಮಾತ್ರ ಕಾಳು ಮೆಣಸಿನ ಬಳ್ಳಿ ಹಾಕಿದ್ದು ನೋಡಿ. ಕಾಳು ಮೆಣಸೆಲ್ಲ ಆಗಿದೆ. ಎಷ್ಟು ಕರೆ ಬಿಟ್ಟಿದೆ ನೋಡಿ ಕಾಳು ಮೆಣಸಿದು ನೋಡಿ, ಚೆನ್ನಾಗಾಗಿದೆ. ತುಂಬ ಇದೆ, ಕೆಳಗೆವರೆಗಿದೆ ನೋಡಿ. ಝೂಮ್ ಮಾಡ್ತೀನಿ ಮತ್ತೆ ಕೆಳಗೆ ತುಂಬ ಆಗಿದೆ ನೋಡಿ ಕಾಳು ಮೆಣಸು. ಸಾಕು, ಒಂದು ಒಂದು ಸಿದ್ದೇ ಸಿಗುತ್ತೆ ಅನಿಸುತ್ತೆ, ಸಾಕು ನಮ್ಮ ಮನೆ ಖರ್ಚಿಗೆ. ಸೊ ಈಚೆ ಅಡಿಕೆ ಮರದಲ್ಲಿ ವೀಳ್ಯದೆಲೆ ಹಾಕಿದೆ ನೋಡಿ, ಫುಲ್ ಮೇಲ್ವರೆ ಅಡಿಕೆವರೆಗೆ ಹೋಗಿದೆ ವೀಳ್ಯದೆಲೆ. ಮತ್ತು ಅದರಲ್ಲಿ ನಮ್ಮದು ವೀಳ್ಯದೆಲೆ ಗಿಡದಲ್ಲಿ ಹೂವಾಗಿದೆ, ಅದೀಗ ಕಾಣಿಸ್ತಾ ಇಲ್ಲ, ಮೇಲಿದೆ. ಇನ್ನೊಂದು ಸಲ ಇಲ್ಲಿ ಕೆಳಗಡೆ ಎಲ್ಲಾದರೂ ಹೂವಾದರೆ ತೋರಿಸ್ತೇನೆ ನಾನು. ಈ ಕೆಳಗಡೆ ಎಲ್ಲಿ ಕಾಣಿಸ್ತಾ ಇಲ್ಲ, ಆದರೆ ತೋರಿಸ್ತೇನೆ. ಹೂವಾಗಿದೆ, ತುಂಬ ರೇರ್ ಇದು ಎಲೆ ವೀಳ್ಯದೆಲೆಯಲ್ಲಿ ಹೂವಾಗೋದು. ನನ್ನ ಅಮ್ಮ ಮನೇಲಿ ಕುತ್ಕೊಂಡು ಏನೆಲ್ಲ ಮಾಡ್ತಾಳಂತ ಹೇಳಲಿಕ್ಕಾಗೋದಿಲ್ಲ ನೋಡಿ. ಇದು ಎಂತ ಮಾಡ್ದಾಳಂದರೆ, ಮೆಂತೆ ಇದೆಯಲ್ಲ, ಮೆಂತೆನೆಲ್ಲ ಒಂದು ಸಣ್ಣ ಪಾಟಿಗೆ ಮೆಂತೆನ ಹಾಕಿ ಗಿಡ ಮಾಡಿದಾಳೆ ನೋಡಿ. ಮೆಂತೆ ಸೊಪ್ಪು ಮಾಡ್ತಾಳಂತೆ. ಚೆನ್ನಾಗಿ ಬಂದಿತ್ತು, ಸ್ವಲ್ಪ ಬಿಸಿಲು ಈ ಥರ ಆಗಿದೆ, ನೋಡ್ಬೇಕು ನೋಡಿ. ಮೆಂತೆ ಎಲ್ಲ ಸಣ್ಣ ಗಿಡ ಆಗಿದೆ. ಈಗ ದೊಡ್ಡದಾಗಿ ಮೆಂತೆ ಸೊಪ್ಪು ಹೇಗಾಗುತ್ತೆ ಅಂತ ತೋರಿಸ್ತೇನೆ ನಾನು ದೊಡ್ಡದಾದ್ಮೇಲೆ. ಸೊ ಈಗ ನೋಡಿ ಇಷ್ಟಿಷ್ಟು ಸಣ್ಣ ಗಿಡ ಆಗಿದೆ. ಹಾಗೆ ಈಚೆ ಇದರಲ್ಲಿ ಕೊತ್ತಂಬರಿ ಸೊಪ್ಪು ಮಾಡ್ತಾಳಂತೆ. ಕೊತ್ತಂಬರಿ ಬೀಜ ಹಾಕಿಟ್ಟಿದ್ದಾಳೆ, ಬಟ್ ಮಳೆಗೆಲ್ಲ ಕೊತ್ತಂಬರಿ ಕೊಳ್ತು ಹೋಗಿದೆ ಏನೋ ಗೊತ್ತಿಲ್ಲ, ನೋಡಬೇಕು. ಇದೇನು ಒಂದು ಸಹ ಇನ್ನು ಹುಟ್ಕೊಂಡಿಲ್ಲ ಕೊತ್ತಂಬರಿ ನೋಡಿ. ನೀರು ಜಾಸ್ತಿ ಆಗಿದೆಯಾ ಅಥವಾ ಗೊತ್ತಾಗಿಲ್ಲ, ನೋಡಬೇಕು. ಇದೀಗ ಮಾತ್ರ ಗಿಡ ಆಗಿದೆ ಮೆಂತೆ ಸೊಪ್ಪು. ಮೆಂತೆ ಸೊಪ್ಪು ಈಗ ದೊಡ್ಡದಾದ್ಮೇಲೆ ಮತ್ತೆ ತೋರಿಸ್ತೀನಿ. ಸೊ ಇದೆಲ್ಲ ನೋಡಿ ಅಮ್ಮಂದೆ, ಅಮ್ಮ ಎಲ್ಲ ಚೆಂದ ಮಾಡಿ ನೆಟ್ಟಿದ್ದಾಳೆ.
ಎಲ್ಲ ಇದೆ. ನೋಡೊಮ್ಮೆ ಎಂತ ಸ್ವಲ್ಪ ದೊಡ್ಡದಾದ್ಮೇಲೆ ಮತ್ತೆ ತೋರಿಸ್ತೇನೆ.
ಈ ಹೂವನ್ನು ನೋಡಿ, ಇದನ್ನು ಸುರುಳಿ ಹೂವು ಅಂತ ಹೇಳಿ ಕರೀತಾರೆ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ. ಇದರಲ್ಲಿ ಎರಡು ಕಲರ್ ಆಗತ್ತೆ, ವೈಟ್ ಮತ್ತು ಯೆಲ್ಲೋ ಕಲರ್. ನಮ್ಮನೇಲಿರೋದು ವೈಟ್ ಕಲರ್. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ಹಾಗೆ ಇದ್ರ ಸ್ಮೆಲ್ ತುಂಬ ಚೆನ್ನಾಗಿರತ್ತೆ. ನೋಡಿ ಇದು ಸಂಜೆ ಮೇಲೆ ಅರ್ಲತ್ತೆ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ, ತುಂಬ ಹೂವಾಗತ್ತೆ. ನೋಡಿ ಯಾವ ಥರ ಇದೆ. ಇದಕ್ಕೆ ನಾವು ಸುರುಳಿ ಹೂವು ಅಂತ ಕರಿತೇವೆ. ನಿಮ್ಮ ಕಡೆ ಈ ಹೂವಿಗೆ ಏನಂತ ಕರೀತಾರೆ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಹೂವನ್ನು ನೋಡಿ, ಇದು ನೀಲಿ ಕಲರ್ ಉಂಟು, ಬಟ್ ಇದ್ರ ಹೆಸರು ಏನಂತ ಗೊತ್ತಿಲ್ಲ. ಇದು ತುಂಬ ಹೂವಾಗತ್ತೆ. ಇದು ಮತ್ತೆ ದೇವರಿಗೆ ಹಾ ಕೊಯ್ದು ದೇವರಿಗೆ ಹಾಕಿದರೆ ಬೇಗ ಬಾಡತ್ತೆ, ಗಿಡದಲ್ಲೇ ಇದ್ದರೆ ತುಂಬ ದಿನ ಇರತ್ತೆ. ನೋಡಿ ಚೆನ್ನಾಗಿದೆ, ಇದು ತುಂಬ ಆಗತ್ತೆ, ಚೆನ್ನಾಗಿದೆ ಮೊಗ್ಗು ನೋಡಿ. ಇದು ನೋಡಿ ಕನಕಾಂಬರ ಹೂವಿನ ಮೊಗ್ಗು ನೋಡಿ, ಹೂವಾಗಿದೆ, ತುಂಬ ಆಗತ್ತೆ. ನೋಡಿ ಇದು ನಾನೊಂದ್ಸರಿ ಇದನ್ನು ಫುಲ್ ನೇಯ್ದಿದ್ದೆ, ಚೆನ್ನಾಗಿ ಬಂದಿದ್ದಿತ್ತು. ಮತ್ತು ಮುತ್ತು ಮಲ್ಲಿಗೆ ಜೊತೆ ಇದನ್ನು ಹಾಕಿ ಕಟ್ಟಿದರೆ ಇನ್ನೂ ಚೆನ್ನಾಗಾಗತ್ತೆ. ನೋಡಿ ತುಂಬ ಆಗತ್ತೆ ನಮ್ಮ ಮನೆಯಲ್ಲಿ. ಇದನ್ನು ಅಬ್ಬಲಿಗೆ ಅಂತಲೂ ಕರೀತಾರೆ, ನಮ್ಮ ಕಡೆ ಎಲ್ಲ ಇದನ್ನು ಅಬ್ಬಲಿಗೆ ಹೂವು ಅಂತಲೇ ಕರೆಯೋದು. ನೋಡಿ ಚೆನ್ನಾಗಿದೆ, ತುಂಬ ಮೊಗ್ಗು ಆಗಿದೆ. ಇದು ಅಷ್ಟೇ ಬೇಗ ಹಾಳಾಗೋದಿಲ್ಲ, ತುಂಬ ಟೈಮ್ವರೆಗೆ ಬರುತ್ತೆ. ನೋಡಿ ತುಂಬ ಇದೆ ಗಿಡ. ಈ ಹೂವನ್ನು ನೋಡಿ ಫ್ರೆಂಡ್ಸ್, ಇದು ತೇರು ಹೂವು ಅಂತ ಹೇಳಿ ಕರೀತಾರೆ ನಮ್ಮ ಕಡೆ. ಎಷ್ಟು ಚೆನ್ನಾಗಿರತ್ತೆ ಗೊತ್ತಾ ಇದು. ನೋಡಿ ಸೇಮ್ ತೇರ್ ಥರನೇ ಇರುತ್ತೆ, ಹಾಗಾಗಿ ಇದನ್ನು ತೇರು ಹೂವು ಅಂತ ಹೇಳಿ ಕರೀತಾರೆ. ಇದು ನಾವು ಇಲ್ಲಿ ನಮ್ಮ ಮನೆಯ ಬೇಲಿ ಸೈಡಲ್ಲಿ ಜಾಸ್ತಿ ನಡ್ತೀವಿ, ಚೆನ್ನಾಗಾಗತ್ತಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಆಗತ್ತೆ ಇದು ಕೂಡ. ಇದು ನೋಡಿ ಪುಟ್ಟ ಪಪ್ಪಾಯಿ ಗಿಡದಲ್ಲಿ ಹೂವಾಗಿದೆ ನೋಡಿ, ಚೆನ್ನಾಗಿದೆ. ಇದು ಸಣ್ಣ ಸಣ್ಣ ಕಾಯಿಯಾಗಿದೆ, ಇದು ನೀವು ನೋಡ್ಬೋದು. ತುಂಬ ಸಣ್ಣ ಗಿಡ ಇದು, ದೊಡ್ಡದಲ್ಲ, ಆದರೂ ಕಾಯಿ ಬಿಟ್ಟಿದೆ. ನೋಡಿ ಈ ಪಪ್ಪಾಯಿ ಸ್ವಲ್ಪ ಚೇಂಜ್ ಇದೆ, ಅದರದ್ದು ದಂಟು ಬದಿ ನೋಡಿ ಕಲರ್ ಚೇಂಜ್ ಇದೆ, ಒಂಥರ ಪರ್ಪಲ್ ಕಲರ್ ಇದೆ, ಸ್ವಲ್ಪ ದೊಡ್ಡ ಕಾಯಿ ಆಗಿದೆ. ನೋಡು ಅದರೊಳಗೆ ಯಾವ ಕಲರ್ ಇದೆ ಅಂತ. ಈ ಗುಲಾಬಿಯನ್ನು ಪನ್ನೀರ್ ಗುಲಾಬಿ ಅಂತ ಹೇಳಿ ಕರೀತಾರೆ. ಇದು ತುಂಬ ಸ್ಮೆಲ್ ಇರುತ್ತೆ, ಒಳ್ಳೆ ಆಗತ್ತೆ. ಇದು ಎಲ್ಲಿ ಅರಳಿದ್ರೂ ಅಲ್ಲಿ ಒಳ್ಳೆ ಸ್ಮೆಲ್ ಸ್ಮೆಲ್ಲಲ್ಲೇ ಗೊತ್ತಾಗತ್ತೆ ಹೂ ಅರಳಿದೆ ಅಂತ. ಇದು ನೋಡಿ ಬಾಳೆ ಗಿಡ, ಇದರಲ್ಲಿ ಎರಡು ವೆರೈಟಿ ಬಾಳೆ ಗಿಡ ಇದೆ, ಒಂದು ಪುಟ್ಟ ಬಾಳೆ ಹಾಗೆ ಕರ್ಬಾಳೆ ಹಣ್ಣಿದ ಗಿಡ. ಇದು ತಿರುಪತಿ ದಾಸವಾಳದ ಗಿಡ ನೋಡಿ ಎಷ್ಟು ಆಗಿದೆ, ತುಂಬ ಆಗಿದೆ ನೋಡಿ ತಿರುಪತಿ ಹೂ ನೋಡಿ ಚೆನ್ನಾಗಿದೆ.
ತುಂಬ ಆಗತ್ತೆ ಇದು. ಇದನ್ನು ನಾವು ಬೇಲಿ ಕ ಬೇಲಿ ಬದಿಯಲ್ಲಿ ನಟ್ಟಿದ್ದೇವೆ. ಅದು ತುಂಬ ಹೂವಾಗತ್ತೆ, ದೇವರಿಗೆಲ್ಲ ಹಾಕಲಿಕ್ಕೆ ಒಳ್ಳೆ ಆಗತ್ತೆ. ಇದನ್ನು ನೇಯ್ತಾರೆ ಕೂಡ, ಇದನ್ನು ಚೆನ್ನಾಗಾಗತ್ತೆ ನೇಯ್ದಿದ್ರು. ಇದರಲ್ಲಿ ಬೇರೆ ಬೇರೆ ಕಲರ್ ಆಗತ್ತೆ. ನಮ್ಮ ಪಕ್ಕದ ಮನೆಯವರು ಒಂದು ವೈಟ್ ಕಲರ್ ಗಿಡನ ಕೊಟ್ಟಿದ್ದಾರೆ, ಇದೇ ತಿರುಪತಿ ದಾಸವಾಳದ್ದು. ಬಟ್ ಅದರಲ್ಲಿ ಇನ್ನೂ ಹೂ ಬಿಟ್ಟಿಲ್ಲ. ಅದು ಹೂ ಬಿಟ್ಟ ಮೇಲೆ ಇನ್ನೊಮ್ಮೆ ನಿಮಗೆ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡಿ, ಇದು ನಮ್ಮ ಮನೆ ಸ್ಲ್ಯಾಬ್ ಮೇಲೆ ನೆಟ್ಟಂಥ ಮಲ್ಲಿಗೆ ಗಿಡ ನೋಡಿ ಎಷ್ಟಿದೆ ಅಂತ. ಇದೆಲ್ಲ ಒಂದು ಪಾಟಿಗೆ ಮತ್ತು ಚೀಲಕ್ಕೆಲ್ಲ ಹಾಕಿ ನೆಟ್ಟಿದ್ದು, ಮೊನ್ನೆ ಮೊನ್ನೆ ಅಷ್ಟೇ ಕಟ್ಟಿದ್ದು. ಈಗೆಲ್ಲ ಸ್ವಲ್ಪ ಚಿಗುರ್ತಾ ಇದೆ ನೋಡಿ. ಇಲ್ಲೊಂದು ಹಾಕಿಟ್ಟಿದ್ದೇನೆ, ಸಣ್ಣ ಸ್ಲ್ಯಾಬು, ಹಾಗಾಗಿ ಎಷ್ಟು ಬೇಕಷ್ಟೇ ಗಿಡಗಳನ್ನು ನೆಟ್ಟಿದ್ದೇನೆ ನೋಡಿ. ಇನ್ನು ಮೊಗ್ಗಾಗಬೇಕಷ್ಟೇ. ಇಲ್ಲಿ ಒಂದು ಮೊಗ್ಗಾಗ್ತಾ ಇದೆ ನೋಡಿ. ನೋಡಿ, ಇದು ಚೂರು ಮೆಣಸಿನ ಗಿಡ, ನಿಮ್ಗೆ ಗೊತ್ತಿರ್ಬೋದು, ಗಾಂಧಾರಿ ಮೆಣಸು ಅಂತ ಹೇಳ್ತಾರೆ ನೋಡಿ. ಇಷ್ಟು ಕಾಯಿಗಳಾಗಿದೆ ಇದರೊಳಗೆ. ಹಾಗೆ ನೋಡಿ, ಅರಿವೆ ಸೊಪ್ಪು ಕೆಂಪು ಕಲರಿದು, ಇದು ಸಹ ಒಂದು ಪಾಟಿಗೆ ಹಾಕಿ ನೆಟ್ಟಿದ್ದು ನಾನು. ಹಾಗೆ ಇದು ಸಹ ಗಾಂಧಾರಿ ಮೆಣಸಿನ ಗಿಡ. ಇಲ್ಲಿ ನಾವು ಬೀಜ ಹಾಕಿ ಅದು ಗಿಡ ಆಗಿದ್ದು. ಇದರೊಳಗೆ ಇನ್ನೂ ಹೂವು ಆಗಿಲ್ಲ, ಸಣ್ಣದೊಂದು ಮೆತ್ತೆ ಆಗಿದೆ ಅಷ್ಟೇ ನೋಡಿ. ಇದು ದಾಸವಾಳ ನೋಡಿ, ಸಣ್ಣ ಸಣ್ಣ ಪಿಂಕ್ ಕಲರ್ ದಾಸವಾಳ, ಸಣ್ಣದು ನೋಡಲಿಕ್ಕೂ ಚೆಂದ ಇರುತ್ತೆ ಕಾಣಲಿಕ್ಕೆ. ಇದು ಎಷ್ಟು ದೊಡ್ಡ ದೊಡ್ಡ ಗಿಡ ಇದೆ, ತುಂಬ ಆಗುತ್ತೆ, ಆದರೆ ಚೆಂದ ಕಾಣುತ್ತೆ ನೋಡೋರಿಗೆ. ನೋಡಿ ಗಿಡ ಹೇಗಿದೆ ಅಂತ ನೋಡಿ. ಇದರೊಳಗೆಲ್ಲ ಕೆಲವೊಂದು ಮೊಗ್ಗುಗಳಾಗಿದೆ, ದಿನ ಆಗ್ತಾ ಇರುತ್ತೆ. ಹೀಗೆ ಬಸಳೆ ಬಸಳೆ ನೆಟ್ಟಿದ್ದು, ಒಂದು ಅಡುಗೆ ಇದ್ದಿತ್ತು ರಬ್ಬರಿದ್ದು, ಅದಕ್ಕೆ ಹಾಕಿ ನೆಟ್ಟಿದ್ದು. ಹಾಗೆ ಇದೊಂದು ಶುಂಠಿ ನೋಡಿ, ಶುಂಠಿ ಗಿಡ. ಹಾಗೆ ಇಲ್ಲೊಂದು ಸಹ ಅರಿವೆ ಸೊಪ್ಪಿನ ಗಿಡ ಉಂಟು. ಹಾಗೆ ಇಲ್ಲೊಂದು ಮಲ್ಲಿಗೆ ಗಿಡ. ಇದೆಲ್ಲ ಮೊನ್ನೆ ಸಾರ ಹಾಕಿದಷ್ಟೇ, ಹಾಗಾಗಿ ಚಿಗುರ್ತಾ ಇದೆ ಅಷ್ಟೇ ಗಿಡಗಳೆಲ್ಲ. ಹಾಗೆ ಇದು ಒಂದಿದೆ ನೋಡಿ ಮಲ್ಲಿಗೆ ಗಿಡ, ಮತ್ತು ಇದೊಂದು ಮಲ್ಲಿಗೆ, ಇದು ಕಾಕಡ ಮಲ್ಲಿಗೆ ಗಿಡ ನೋಡಿ, ಇದು ಸಹ ಹಾಗೆ ಚಿಗುರ್ತಾ ಇದೆ. ಹಾಗೆ ಸ್ಲಾಬ್ ಮೇಲೆ ಒಂದು ಬಾಳೆ ಗಿಡ ಸಹ ನಟ್ಟಿದೆ ನೋಡಿ, ಎಷ್ಟು ದೊಡ್ಡದಿದೆಯಲ್ಲ ಇದು, ಚಿಗುರ್ತಾ ಇದೆ ಅಷ್ಟೇ. ಅದರ ಜೊತೆಗೆ ಸಣ್ಣದೊಂದು ಆಗಿದೆ ಬಾಳೆ ಗಿಡ ನೋಡಿ ಹೇಗಿದೆ ಅಲ್ಲ. ಒಂದು ಸಣ್ಣ ಸ್ಲ್ಯಾಬು, ಅದರೊಳಗೆ ನಾನು ಇಷ್ಟು ಗಿಡ ನೆಟ್ಟಿದೆ ನೋಡಿ. ಹಾಗೆ ಇಲ್ಲೊಂದು ಅಲೋವೆರಾ ಗಿಡ ನೋಡಿ ಹೇಗಿದೆ ಅಂತ ನೀವೊಂದು ಕಮೆಂಟ್ ಮಾಡಿ ಹೇಳಬೇಕು. ಇಷ್ಟು ಸಣ್ಣ ಆ ಸ್ಲ್ಯಾಬಲ್ಲಿ ನಾನು ನೆಟ್ಟಿದ್ದು, ಇನ್ನೂ ನೆಡಬೇಕು ಗಿಡಗಳನ್ನೆಲ್ಲ ನೋಡಿ.
ಇಷ್ಟಿದೆ ಅಲೋವೆರಾ ಗಿಡ, ತುಂಬ ಉಪಯೋಗ ಆಗ್ತದೆ, ಹಾಗಾಗಿ ನಾನು ನೆಟ್ಟಿದ್ದು. ಅದ್ರ ಜೊತೆಗೆ ನೋಡಿ ಒಂದು ನೆಲನೆಲ್ಲಿ, ಇದನ್ನೆಲ್ಲ ನಾವು ಕೀಳುವುದಿಲ್ಲ, ಹಾಗೆ ಇಟ್ಕೊಳ್ತೇವೆ, ಔಷಧಿ ಬೇಕಲ್ಲ ಹಾಗಾಗಿ. ಅರಿಶಿನ ಗಿಡ ನೋಡಿ ಇಲ್ಲೊಂದಿದೆ, ಹಾಗೆ ಈಚೆಗೊಂದಿದೆ, ಅದು ಒಣಗಿದೆ. ಅರಿಶಿನ ತೋರಿಸ್ತೇನೆ ಈಗ ಒಣಗಿದ್ದು, ಅದರೊಳಗೆ ಅರಿಶಿನ ಆಗಿದೆ ನೋಡಿ, ಅರಿಶಿನ ಗಿಡ ನೋಡಿ ಅದರೊಳಗೆ ನೆಟ್ಟಿದ್ದು ಒಣಗಿ ಹೋಗಿದೆ ನೋಡಿ. ಇಲ್ಲಿ ಆಗಿದೆ ನೋಡಿ ಅರಿಶಿನ, ನೋಡಿ ಕಾಣಿಸ್ತಿದೆಯಾ? ಇದು ನಾವು ಹೆಚ್ಚಾಗಿ ಮನೆಯಲ್ಲೇ ಬೆಳಿತೇವೆ ಅರಿಶಿನವನ್ನು, ನಮಗೆ ಅಡುಗೆಗೆ ಎಷ್ಟು ಬೇಕು ಅಷ್ಟು ಸಿಗತ್ತೆ. ಹಾಗೆ ಇಲ್ಲೊಂದು ಲಾಂಗ್ ಇದೆ ನೋಡಿ ಎಲೆನಲ್ಲಿ ನೋಡಿ, ಹಾಗೆ ಇಟ್ಕೊಳ್ತೇವೆ ನಾವು. ಅದರ ಕಷಾಯ ಎಲ್ಲ ಮಾಡಿ ಕುಡಿತಾ ಇರ್ತೇವೆ.
ವಿಡಿಯೋ ಮಾಡ್ತಾ ಮಾಡ್ತಾನೆ ಕತ್ಲೆ ಆಗಿಬಿಡ್ತು ನೋಡಿ. ಇದು ಮಧ್ಯಾಹ್ನ ಮಲ್ಲಿಗೆ ಹೂವು. ಇದ್ರ ಇದು ಒಂದೇ ಗಿಡ ಇರೋದು, ಬಟ್ ವೆರೈಟಿ ವೆರೈಟಿ ಕಲರ್ ಆಗತ್ತೆ. ನಮ್ಗೆ ಇದು ನೋಡಿದರೆ ವಿಚಿತ್ರ ಆಗತ್ತೆ ನೋಡಿ. ನೋಡಿ ಇದು ಯೆಲ್ಲೋ ಕಲರ್ ಇದೆ, ಇದು ಲೈಟ್ ಪಿಂಕಿಗೆ ಡಾರ್ಕ್ ಪಿಂಕ್ ಬಂದಿದೆ ಮಧ್ಯ. ನೋಡಿ ಇದು ಯೆಲ್ಲೋ ಕಲರ್ ಇದೆ, ಇದು ನೋಡಿ ಯೆಲ್ಲೋ ಕಲರ್ ಇದೆ. ಇದು ಈ ಗಿಡನ ನಾನು ನನ್ನ ಫ್ರೆಂಡ್ ಮನೆಗೆ ಹೋದಾಗ ನೋಡಿ ಅವ್ರ ಹತ್ರ ಕೇಳಿ ಬೀಜ ತೊಗೊಂಡು ಬಂದು ಹಾಕಿದ್ದು ನೋಡಿ. ಇದು ನೋಡಿ ಯೆಲ್ಲೋ ಮತ್ತು ಪಿಂಕ್ ಕಲರ್ ಮಿಕ್ಸ್ ಇದೆ ನೋಡಿ, ಇದು ಚೆನ್ನಾಗಿ ಬಂದಿದೆ ನೋಡಿ. ಈ ಹೂವು ಎರಡು ಕಲರ್ ಯಾವ ಥರ ಚೆನ್ನಾಗಿದೆ ನೋಡಿ. ಇದು ಯೆಲ್ಲೋ ಕಲರಿಗೆ ಲೈಟ್ ಪಿಂಕು. ಇದು ಬೀಜ ಹಾಕಿದರೆ ಬೇಗ ಹುಟ್ಟತ್ತೆ ನೋಡಿ. ಒಂದೇ ಗಿಡದಲ್ಲಿ ಇಷ್ಟು ವೆರೈಟಿ ಸಿಗತ್ತೆ ನೋಡಿ ನಿಮಗೆ, ಎಷ್ಟು ಚೆನ್ನಾಗಿದೆ. ಇದರಲ್ಲೇ ಬೇರೆ ಬೇರೆ ಕಲರ್ ಆಗತ್ತೆ ನೋಡಿ. ಇದು ಸ್ವಲ್ಪ ಪಿಂಕ್ ಕಲರಲ್ಲಿ ನೋಡಿ, ಇದರಲ್ಲಿ ಲೈಟ್ ಪಿಂಕಿಗೆ ಡಾರ್ಕ್ ಪಿಂಕು ನೋಡಿ. ಇದು ಫುಲ್ ಯೆಲ್ಲೋ ಕಲರಿಗೆ ಒಂದು ಎಸ್ಲು ಮಾತ್ರ ಪಿಂಕ್ ಬಂದಿದೆ ನೋಡಿ.
ಫ್ರೆಂಡ್ಸ್ ನೋಡಿ, ನಮ್ಮನೇಲಿರುವ ಹೊಸ ಹೂವಿನ ಗಿಡ ಇದು. ಇದು ನನಗೆ ಹೆಸರೇನಂತ ಗೊತ್ತಿಲ್ಲ, ಮೇ ಬಿ ಬ್ಲೀಡಿಂಗ್ ಹಾರ್ಟ್ಸ್ ಅಂತ ಒಂದು ಗಿಡ ಇದೆ, ಅದು ಇದೇನೇ ಇರಬೇಕು. ತುದಿಯಲ್ಲಿ ಇನ್ನೊಂದು ಕೆಂಪು ಕಲರ್ ಬರುತ್ತೆ, ನಾ ಹಾಗಾಗಿ ಇದೇ ಬ್ಲೀಡಿಂಗ್ ಹಾರ್ಟ್ಸ್ ಏನೋ ಅಂತ ಅಂದ್ಕೊಂಡಿದ್ದೇನೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಆ ರೆಡ್ ಕಲರ್ ಏನಿದೆ ಹೂವಿನ ತುದಿಯಲ್ಲಿ ಅದು ಬಿದ್ದೋಗಿದೆ, ಇವತ್ತೇನು ಕಾಣಿಸ್ತಾ ಇಲ್ಲ. ಬಟ್ ಚೆನ್ನಾಗಿದೆ ಗಿಡ ನೋಡಿ. ನೋಡಿ ಇದೊಂದು ವೆರೈಟಿ ಶೋ ಗಿಡ. ಇದರಲ್ಲಿ ಹೆಚ್ಚಾಗಿ ನಾ ಈ ಗಿಡ ನೋಡಿದ್ದೆ, ಬಟ್ ಈ ರೀತಿಯಾಗಿ ಹೂವಾಗಿದ್ದು ನಾವು ನೋಡಿರಲಿಲ್ಲ. ನೋಡಿ ಇದರಲ್ಲಿ ಚೆನ್ನಾಗಿ ಹೂವಾಗಿದೆ, ಕೆಲವೆಲ್ಲ ಹೂವಾಗಿ ಬೀಜ ಎಲ್ಲ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಚೆನ್ನಾಗಿದೆ ಇದು ಹೂ ಸಹ ನೋಡಿ, ಗಿಡನೂ ಒಳ್ಳೆ ಚೆಂದಾಗಿದೆ. ಸೊ ಹಾಗೇನೆ ಈಚೆಗೆ ಇನ್ನೊಂದು ಗಿಡ ಏನಂತ ಹೇಳಿದರೆ ಇದು ದೊಡ್ಡಪತ್ರೆ ಗಿಡ ಅಥವಾ ಸಾಂಬಾರು ಬಳ್ಳಿ ಗಿಡ ಅಂತ ಹೇಳ್ತೇವೆ. ತುಂಬ ಆ ಒಂದು ಆರೋಗ್ಯಕರ ಗಿಡ ಇದು, ತುಂಬ ಮೆಡಿಸಿನಲ್ ವ್ಯಾಲ್ಯೂ ಇದೆ ಇದಕ್ಕೆ. ಚಿಕ್ಕ ಮಕ್ಕಳಿಗೆಲ್ಲ ಶೀತ ಕೆಮ್ಮೆಲ್ಲ ಆದರೆ ಇದನ್ನೇ ಬಿಸಿ ಮಾಡಿ ನೆತ್ತಿಗೆ ಹಚ್ತಾರೆ, ಇಡ್ತಾರೆ ನೋಡಿ. ಚೆನ್ನಾಗಿದೆ ಈ ಗಿಡ.
ನೋಡಿ, ಹಾಗಲಕಾಯಿ ಗಿಡ ಆಗಿದೆ. ಸೊ ಮೊನ್ನೆಷ್ಟೇ ಒಂದು ಹಾಗಲಕಾಯಿ ಆಗಿತ್ತು, ಆಗ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ. ಈಗೆಲ್ಲ ಮೊಗ್ಗಾಗಿದೆ ಸಣ್ಣ ನೋಡಿ, ಮಿಡಿ ಕಾಣಿಸ್ತಾ ಇದೆಯಲ್ಲ, ಹಾಗಲಕಾಯಿದು ಮಿಡಿ ಬಿಟ್ಟಿದೆ ಇದರಲ್ಲಿ. ಸೊ ಸಣ್ಣ ಸಣ್ಣದಷ್ಟೇ ಆಗ್ತಾ ಇರೋದು ಈಗ. ದೊಡ್ಡದಾಗಿದ್ದು ಕೊಯ್ದಾಯಿತು ನಾವು, ಇನ್ನೀಗ ಇಲ್ಲ ಇದರಲ್ಲಿ. ಚೆನ್ನಾಗಿದೆ ಗಿಡ ಇದು. ನೋಡಿ, ಇದು ನಮ್ಮನೆ ಪುದೀನ ಗಿಡ. ಪಲಾವಿಗೆಲ್ಲ ನಾವು ಇದನ್ನೇ ತೊಗೊಂಡೋಗಿ ಹಾಕ್ತೇವೆ, ಚೆನ್ನಾಗಾಗಿದೆ ನೋಡಿ. ಸೊ ಅದ್ರದ್ದು ಒಂದು ದಂಟು ನೆಟ್ಟಿದ್ದು ಪಲಾವಿಗೆ ತಂದಿದ್ದು, ಚೆನ್ನಾಗಾಗಿದೆ ನೋಡಿ. ಕನಕಾಂಬರ ಅಥವಾ ಅಬ್ಬಲಿಗೆ ಹೂವು, ಇದು ಸಹ ಹಾಗೇನೆ ಗಿಡ ಚೆನ್ನಾಗಾಗಿದೆ. ಹೂವು ಕಾಣಿಸ್ತಿದೆ, ಚೆನ್ನಾಗಿದೆ ನೋಡಿ. ಇದು ನಮ್ಮನೇಲಿರುವ ವೈಟ್ ಶಂಖಪುಷ್ಪ ಗಿಡ. ಸೊ ಈಗ ನಾ ಸ್ವಲ್ಪ ಲೇಟ್ ಕತ್ಲೆ ಆಗಿದೆ ವಿಡಿಯೋ ಮಾಡ್ತಾ ಇರೋದು. ಇದೇ ಮೊಗ್ಗು ಮಾತ್ರ ಇದೆ, ಇದ್ರದ್ದು ಬೀಜ ಸಹ ಇದೆ ನೋಡಿ. ಇದು ವೈಟ್ ಕಲರ್ ತುಂಬ ಆಗುತ್ತೆ ನೋಡಿ, ಎಷ್ಟು ಹಮ್ಮಿಕೊಂಡಿದೆ ಅಂತ ಹೇಳಿ. ಈ ಟ್ಯಾಂಕ್ ಏನಿದೆ ಅದರ ಪಕ್ಕನೇ ನೆಟ್ಟಿದ್ದು, ತುಂಬ ಚೆನ್ನಾಗಿ ಹಮ್ಮಿಕೊಂಡಿದೆ ಇದು. ಮೊಗ್ಗೆಲ್ಲ ಆಗಿದೆ. ಇನ್ನು ಬೆಳಗ್ಗೆ ಆದರೆ ಹೋಗಿರ್ತಾ ಇತ್ತು, ಈಗ ಮೊಗ್ಗಾಗಿದೆ ಅಷ್ಟೇ. ಹಾಗೆಯೇ ಬದನೆಕಾಯಿ ಗಿಡ ನೆಟ್ಟಿದಷ್ಟೇ ತಂದು ಆಗಿದೆ. ಇಲ್ಲೇ ಹರಿವೆ ಸೊಪ್ಪಿನ ಗಿಡನೂ ಸಹ ಇದೆ ನೋಡಿ. ಬೀಜ ಆಗಿದೆ, ಇದು ಸ್ವಲ್ಪ ಬೆಳೆದಿದೆ ಗಿಡ, ಬೀಜ ಆಗಿದೆ. ಹಾಗೆ ನೋಡಿ, ಇಲ್ಲಿ ಸಹ ಇದು ಕಲ್ಲಂಗಡಿ ಗಿಡ ಅನಿಸುತ್ತೆ, ಕಲ್ಲಂಗಡಿ ಬೀಜ ಹಾಕಿದ್ವಿ, ಅದೇ ಗಿಡ ಆಗಿದೆ ಅನಿಸುತ್ತೆ. ಇದು ಬದನೆಕಾಯಿ ಗಿಡ. ಇದು ನೋಡಿ ಚೆನ್ನಾಗಾಗಿದೆ, ಇದು ಚೆನ್ನಾಗಾಗಿದೆ ಬದನೆಕಾಯಿ ಗಿಡ. ಎಲ್ಲ ಒಟ್ಟಿಗೆ ತಂದು ನಟ್ಟಿದ್ದು, ಬಟ್ ಅವೆಲ್ಲ ಸಣ್ಣ ಸಣ್ಣದಾಗೇ ಇದ್ದಾವೆ, ಇದಂತೂ ದೊಡ್ಡದಿದೆ ನೋಡಿ. ಇದು ಜೀನಿ ಹೂವಿನ ಗಿಡ, ಜೀನಿಯ ಹೂವು. ಇದಿನ್ನೂ ಆಗಿಲ್ಲ, ಹೂವು ಆಗಿಲ್ಲ ಇನ್ನು. ಗಿಡ ಬೀಜ ಹಾಕಿ ಗಿಡ ಮಾಡಿದ್ದಷ್ಟೇ. ಇದೆಲ್ಲ ಬದನೆ ಗಿಡ. ಹಾಗೆಯೇ ಮಲ್ಲಿಗೆ ಗಿಡ ಸಹ ಇದೆ, ಮಲ್ಲಿಗೆ ಮೊಗ್ಗಾಗಿದೆ ನೋಡಿ. ಸೊ ಅಂದರೆ ಸ್ವಲ್ಪ ಗಿಡ ಇದಾಗಿದೆ, ಸ್ವಲ್ಪ ಕಟ್ ಮಾಡಬೇಕು. ಆಚೆ ಎಲ್ಲ ಇದೆ ಮಲ್ಲಿಗೆ ಗಿಡನೇ ಇದೆಲ್ಲ ನೋಡಿ, ಇಲ್ಲೆಲ್ಲ ಮಲ್ಲಿಗೆ ಗಿಡನೇ ಇದೆ. ಹಾಗೆ ಇದು ನೋಡಿ, ನಿತ್ಯ ಪುಷ್ಪ ಹೂವಾಗಿದೆ ನೋಡಿ. ಇದು ಸಹ ತುಂಬ ಹೆಲ್ತಿ ಬೆನಿಫಿಟ್ಸನ್ನು ಹೊಂದಿರೋ ಗಿಡ ಇದು ನೋಡಿ, ಚೆನ್ನಾಗಿದೆ. ಹಾಗೆಯೇ ಇಲ್ಲಿ ಸೋಣೆ, ವೈಟ್ ಕಲರ್ ಸೋಣೆ ಗಿಡ ಇದು. ಹಾಗೆಯೇ ಇದು ಯಾವ ಗಿಡ ಅಂತ ಹೇಳಿದ್ರೆ, ಇದು ಹೂವು ಆಗಿಲ್ಲ ಇನ್ನು. ಇದು ನೋಡಲಿಕ್ಕೆ ಸ್ವಲ್ಪ ಕಣಗಿಲೆ ಹೂ ಥರನೇ ಇರ್ತದೆ, ಪರ್ಪಲ್ ಕಲರ್ ಇದು. ಸೊ ಮೊಗ್ಗಾಗಿ ತುಂಬ ಗಿಡ ಆಗಿದೆ, ಒಂದು ಬೀಜ ಬಿದ್ದರೆ ರಾಶಿ ಗಿಡ ಹುಟ್ಕೊಳ್ತದೆ ಇದು ನೋಡಿ. ಇದೆಲ್ಲ ಸಹ ಏನು ಶಂಖಪುಷ್ಪ ಗಿಡವೇ. ಹಾಗೆಯೇ ಇಲ್ಲಿ ಗುಲಾಬಿ ಗಿಡ ಇದೆ, ಸ್ವಲ್ಪ ಹಾಳಾಗಿದೆ ಇದು. ಆ ಕಡೆಯಲ್ಲಿ ನೋಡಿ ಅಲೋವೆರಾ, ಅಲೋವೆರಾ ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ ಅಲೋವೆರಾನು. ಇದೆಲ್ಲ ಶಂಖಪುಷ್ಪ. ಹಾಗೆಯೇ ದಾಸವಾಳ ಗಿಡ ಸಹ ನಟ್ಟಿದ್ದೇವೆ ನಾವು ಇಲ್ಲಿ ಸ್ಲ್ಯಾಬ್ ಮೇಲೆ. ಸೊ ಇಲ್ಲಿ ಗುಲಾಬಿ ಎಲ್ಲ ಮೊಗ್ಗಾಗಿದೆ ನೋಡಿ, ಕಾಣಿಸ್ತಿದೆ ಅನಿಸುತ್ತೆ, ಮೊಗ್ಗಾಗಿದೆ.
ಇದೊಂದು ವೆರೈಟಿ ಗಿಡ ಇದು. ಇದರಲ್ಲಿ ಯೆಲ್ಲೋ ಕಲರ್ ಹೂವು ಆಗುತ್ತೆ, ಮೊಗ್ಗಿಲ್ಲಿದೆ. ಇದು ಹಾಗೆ ಚೆನ್ನಾಗಿದೆ ಹೂವು. ಅದೀಗ ಹೂವು ಆಗಿಲ್ಲ. ಇದು ನೋಡಿ ಹಸಿಮೆಣಸಿನ ಗಿಡ, ಹಸಿಮೆಣಸೆಲ್ಲ ಆಗಿದೆ. ಒಂದ್ಸಲ ಆಗಿ ಹಣ್ಣೆಲ್ಲ ಆಗಿ ಆಗಿದ್ದು ಇದೀಗ ಮತ್ತೆ ಆಗಿದೆ ನೋಡಿ. ಚೆನ್ನಾಗಿದೆ ಹಸಿಮೆಣಸು ಗಿಡನೂ ತುಂಬ ದೊಡ್ಡದಿದೆ ಗಿಡ. ಒಂದು ಮೂರು ಗಿಡ, ಮೂರು ನಾಲ್ಕು ಗಿಡ ಇದೆ ಒಟ್ಟಿಗೆ ನೆಟ್ಟಿದ್ದು, ಚೆನ್ನಾಗಿದೆ.
ನಮ್ಮ ಇವತ್ತಿನ ಗಾರ್ಡನ್ ಟೂರ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.